ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಪ್ರಮುಖವಾದಂಥ ಮತ್ತು ಪ್ರಮುಖವಾಗಿ ಜ್ಯೋತಿಷ್ಯ ಕಲಿಯಿರ್ತಕ್ಕಂಥವ್ರು ಎಲ್ಲರೂ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಬಹಳ ಒಂದು ಇಂಪಾರ್ಟೆಂಟು ಪ್ರಮುಖವಾದಂಥ ವಿಚಾರ ಇದು. ಅತಿ ಒಂದು ಉಪಯುಕ್ತವಾಗ್ತದೆ. ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದು ಯೋಗಗಳ ವಿಚಾರಕ್ಕೆ ಬರೋದಾದರೆ ಅತ್ಯಂತ ಶ್ರೇಷ್ಠವಾದ ಮಹಾ ಮೂರು ಯೋಗಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಯಾವ ರೀತಿ ಅಂದರೆ, ಒಂದೇ ಮನೆಯಲ್ಲಿ ಒಂದೇ ಮನೆಯಲ್ಲಿ ಬರ್ತಕ್ಕಂಥ ಮೂರು ಮಹಾಯೋಗಗಳು. ಒಂದೇ ಮನೆಯಲ್ಲಿ ಕೆಲವೊಂದು ವ್ಯಕ್ತಿಗಳಿಗೆ ತುಂಬ ಉನ್ನತ ಮಟ್ಟಕ್ಕೆ ಬೆಳೆದಿರ್ತಾರೆ, ರಾಜಕೀಯದಲ್ಲಾಗಿರ್ಬೋದು ಅಥವಾ ಸ್ವಂತ ಉದ್ಯೋಗದಲ್ಲಾಗಿರ್ಬೋದು ಅಥವಾ ಎಜುಕೇಷನ್ ಆಗಿರ್ಬೋದು ಅಥವಾ ಆಸ್ತಿ ಪಾಸ್ತಿ ಶ್ರೀಮಂತಿಕೆ ಅನ್ನೋ ವಿಚಾರದಲ್ಲೆಲ್ಲ, ಅಥವಾ ಸೆಲೆಬ್ರಿಟಿ ಲೈಫಲ್ಲಿ ಆಗಿರ್ಬೋದು. ಕೆಲವೊಂದಷ್ಟು ವ್ಯಕ್ತಿಗಳಿಗೆ ಮಾತ್ರ, ನೂರಕ್ಕೊಬ್ಬರಿಗೋ ಯಾರಿಗೋ ಕೆಲವೊಂದಷ್ಟು ಜನಕ್ಕೆ ಮಾತ್ರನೇ ಈ ಥರ ಯೋಗಗಳು ಬರುತ್ತೆ. ಅದು ಯಾವ ರೀತಿ ಅಂದರೆ, ಒಂದೇ ಮನೆಯಲ್ಲಿ ಮೂರು ಮೂರು ಮಹಾಯೋಗಗಳು, ಮೂರು ಮಹಾಯೋಗಗಳಿರುತ್ತೆ. ಆ ಯೋಗಗಳಿಂದ ಅವರು ಆ ಒಂದು ಯೋಗಗಳ ಗ್ರಹಗಳೆಲ್ಲ ಮೂರು ಗ್ರಹಗಳ ಅಥವಾ ಮೂರು ಯೋಗಗಳ ಒಂದು ಯಾವುದಾದ್ರೂ ಒಂದು ದಶಾಭುಕ್ತಿಯಲ್ಲಿ ಅವರ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೀತಾರೆ. ಎಲ್ಲ ರೀತಿಯ ಧನ ಸಂಪತ್ತು, ಶ್ರೀಮಂತಿಕೆ, ಆರೋಗ್ಯ, ಆಯುಷ್ಯು, ಕೀರ್ತಿ, ಯಶಸ್ಸು, ಪ್ರಶಂಸೆ ಎಲ್ಲ ಪಡ್ಕೋತಾರೆ. ಅದು ಯಾವ್ಯಾವ ರೀತಿ ಯಾರ್ಯಾರಿಗೆ ಬರುತ್ತೆ ಅದು ಹೇಳಿದ್ನಲ್ಲ, ನೂರಿಗೊಬ್ರಿಗೆ ಯಾರಿಗೊಬ್ರಿಗೆ ಆ ಥರ ಒಂದು ಯೋಗ ಪೂರ್ವಪುಣ್ಯದಿಂದ ಸಿಕ್ಕುತ್ತೆ. ತಿಳಿಸ್ಕೊಡ್ತೀನಿ ನೋಡಿ. ಅದರಲ್ಲೂ ಹೇಳಿದ್ದೀನಿ ಆಲ್ರೆಡಿ, ನಾಲ್ಕು ರೀತಿ ಅಧ್ಯ ಯೋಗಗಳು ಬರುತ್ತೆ ಅವರಿಗೆ. ನಾಲ್ಕು ಥರ ಯೋಗಗಳು, ಮೂರು ಒಂದೇ ಮನೆಯಲ್ಲಿ ಮೂರು ಮಹಾಯೋಗಗಳು ನಾಲ್ಕು ವಿಭಾಗ ಮಾಡಿದಾಗ ಆಡಳಿತ, ಅಧಿಕಾರ, ಚಾಣಾಕ್ಷತೆ, ಅಭಿವೃದ್ಧಿ, ಉನ್ನತ ವ್ಯಾಸಂಗ, ಧನವಂತ ಯೋಗ, ಸ್ವಯಂ ಸಾಧನೆ, ಸ್ವ ಸ್ವೋದ್ಯೋಗ ಯೋಗ, ಇವೆಲ್ಲ ಕೆಲವೊಂದಷ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ರೀತಿ ಅಂತ. ಈ ಆಡಳಿತ ಮತ್ತು ಅಧಿಕಾರ ವಿಚಾರಕ್ಕೆ ತಗೊಳ್ಳೋದಾದರೆ ನಾವಿಲ್ಲಿ ದೇವಗ್ರಹಗಳು ಅಥವಾ ಪುಣ್ಯ ಪ ಪುಣ್ಯಗ್ರಹಗಳು, ಮಿತ್ರಗ್ರಹಗಳು ಅಂತ ಒಂದು ಕೆಲವೊಂದು ವರ್ಗ ಬರ್ತದೆ. ಅದರಲ್ಲಿ ನೋಡೋದಾದರೆ ಈ ಆಡಳಿತ ಅಧಿಕಾರ ಈ ವಿಚಾರಕ್ಕೆ ಬರೋದಾದರೆ ನೋಡಿ, ಯಾವತ್ತಷ್ಟೇ ನಮಗಿಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿ ರವಿ, ಶುಕ್ರ ಮತ್ತು ಬುಧ ಈ ಮೂರು ಗ್ರಹಗಳಿದೆಯಲ್ಲ, ಇದೊಂದು ಭಾವ ಕನ್ಯಾ ರಾಶಿಯಲ್ಲಿ. ಮತ್ತು ಮೇಷರಾಶಿಯಲ್ಲಿ ರವಿ, ಕುಜ, ಚಂದ್ರ ಪ್ರಮುಖವಾಗಿ ಈ ಮೂರು ಭಾವ ನೋಡ್ಕೊಳ್ಳಿ. ರವಿ, ಶುಕ್ರ, ಬುಧ, ರವಿ, ಕುಜ, ಚಂದ್ರ ಈ ಮೂರು ಭಾವ ಇದೆಯಲ್ಲ, ಮತ್ತು ಶುಕ್ರ, ಶನಿ, ಬುಧ ಈ ಮೂರು ಭಾವ ಯಾರ ಜಾತಕದಲ್ಲಾಗಲಿ ಒಂದೇ ಮನೆಯಲ್ಲಿ, ಅದು ಕನ್ಯಾ ರಾಶಿಯಲ್ಲೇ ಆಗಿದ್ದರೆ ಇನ್ನೂ ಇನ್ನೂ ಹೆಚ್ಚು ಉತ್ತಮ ಫಲ ಕೊಡುತ್ತೆ. ಕನ್ಯಾ ರಾಶಿಯಲ್ಲಿ ಆಗಿದ್ದರೆ ರವಿ, ಶುಕ್ರ, ಬುಧ, ಬುಧಾದಿತ್ಯ ಯೋಗ. ಇಲ್ಲಿ ಮೂರು ಯೋಗ ಯೋಗಗಳು ಯಾವ ರೀತಿ ಬರುತ್ತೆ ಅಂದರೆ, ರವಿ ಮತ್ತು ಬುಧ ಬಂದರೆ ಅದು ಬುಧಾದಿತ್ಯ ಯೋಗ ಆಗ್ತದೆ, ಒಂದು ಯೋಗ ಆಯಿತು. ಬುಧ ಕನ್ಯಾ ರಾಶಿಯಲ್ಲೇ ಸ್ವಂತ ಮನೆಯಲ್ಲಿ ಸ್ವಕ್ಷೇತ್ರ, ಸ್ವಕ್ಷೇತ್ರದಲ್ಲೇ ಇವತ್ತು ಒಂದು ಉಚ್ಚನಾಗೋದು, ಉಚ್ಚ ಸ್ಥಾನ, ಬುಧ ಉಚ್ಚನಾಗ್ತಾನೆ ಇಲ್ಲಿ. ಉಚ್ಚನಾಗಿದ್ದು ಮೂಲ ತ್ರಿಕೋಣ. ಬುಧನಿಗೆ ಕಂಪ್ಲೀಟ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಂಪೂರ್ಣ ಫಲ ಕೊಡ್ತಕ್ಕಂಥ ಮನೆ ಕನ್ಯಾ ರಾಶಿ. ಸೊ ಭದ್ರಯೋಗ ಆಗುತ್ತೆ, ಬುಧನ ಸ್ವಕ್ಷೇತ್ರ ಆಗಿರೋದ್ರಿಂದ, ಉಚ್ಚನಾಗಿರೋದ್ರಿಂದ ಭದ್ರಯೋಗ ಆಗುತ್ತೆ. ಆಮೇಲೆ ರವಿ ಜೊತೆ ಬಂದ್ಕೊಂಡಾಗ ಬುಧ ಬುಧಾದಿತ್ಯ ಯೋಗ ಆಗ್ತದೆ. ಮತ್ತು ಶುಕ್ರ ಇಲ್ಲಿ ನೀಚ ಆಗ್ತಾನೆ, ಬಟ್ ಬುಧ ಉಚ್ಚನಾಗಿ ಶುಕ್ರನ ನೀಚತ್ವವನ್ನು ಭಂಗ ಮಾಡ್ತಾನೆ. ಹಾಗಾಗಿ ನೀಚ ಭಂಗ ರಾಜಯೋಗ ಉಂಟಾಗ್ತದೆ.
ಮೂರು ಮಹಾಯೋಗಗಳು ಮತ್ತು ಶುಕ್ರ ಬುಧ ಒಂದೇ ಮನೆಯಲ್ಲಿ ಸೇರಿಕೊಂಡಾಗ ಲಕ್ಷ್ಮೀನಾರಾಯಣ ಯೋಗ ಆಗ್ತದೆ. ಇಲ್ಲಿ ಒಂದಕ್ಕಿಂತ ಹೆಚ್ಚಾಗಿ ನಾಲ್ಕು ಯೋಗಗಳು ಬಂತು. ಬುಧನಿಂದ ಭದ್ರಯೋಗ, ಬುಧ ಮತ್ತು ರವಿಯಿಂದ ಬುಧಾದಿತ್ಯ ಯೋಗ, ಮತ್ತು ಬುಧ ಮತ್ತು ಶುಕ್ರ ನೀಚಭಂಗದಿಂದ ನೀಚಭಂಗ ರಾಜಯೋಗ, ಬುಧ ಮತ್ತು ಶುಕ್ರರಿಂದ ಲಕ್ಷ್ಮೀನಾರಾಯಣ ಯೋಗ. ನಾಲ್ಕು ಯೋಗಗಳು ಒಂದೇ ಮನೆಯಿಂದ ಯಾರದೇ ಜಾತಕದಲ್ಲಾಗಲಿ ಈ ರೀತಿ ಏನಾದರೂ ಕನ್ಯಾ ರಾಶಿಯಲ್ಲಿ ಈ ರೀತಿಯಾಗಿ ಯೋಗಗಳು ಬಂದರೆ ಅವರು ಖಂಡಿತವಾಗ್ಲೂ ನೀವು ಬೇಕಾದ್ರೆ ಗಮನಿಸ್ಕೊಳ್ಳಿ, ನೀವು ಮಹಾ ಮೇಧಾವಿಗಳಾಗ್ತಾರೆ, ವಿಪರೀತವಾದ ಜ್ಞಾನವಂತರಾಗ್ತಾರೆ, ವಿಪರೀತವಾದ ಅತ್ಯಂತ ಮಹಾ ಧನವಂತರಾಗ್ತಾರೆ, ಶ್ರೀಮಂತರಾಗ್ತಾರೆ. ಎಲ್ಲದಕ್ಕೆ ಹೆಚ್ಚಾಗಿ ಅಧಿಕಾರ ಪ್ರಾಪ್ತಿ ಆಗುತ್ತೆ ಅವರಿಗೆ. ಜೀವನದಲ್ಲಿ ಯಾವುದಾದ್ರೂ ಒಂದು ಮುಖಾಂತರ ಅಧಿಕಾರ ಪ್ರಾಪ್ತಿ ಆಗುತ್ತದೆ. ಅಧಿಕಾರ ಅಂದರೆ ಕೆಲಸ, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರ ಅಂತನೇನಿಲ್ಲ. ನೀವು ಪ್ರೈವೇಟಾಗಿ ಏನಾದರೂ ಜೀವನದಲ್ಲಿ ಸ್ವಂತ ಒಂದು ಉದ್ಯೋಗ ಮಾಡಿ ಅದರಲ್ಲಿ ನೀವು ಆ ಒಂದು ಬಿಸ್ನೆಸ್ ಮಾಡಿ ದೊಡ್ಡ ಕಂಪ್ನಿಗೆ ನೀವು ಚೇರ್ಮನ್ ಆಗ್ಬೋದು, ಅಥವಾ ದೊಡ್ಡ ದೊಡ್ಡ ಒಂದು ಬಿಸ್ನೆಸ್ಸಲ್ಲಿ ನೀವು ತುಂಬ ಉನ್ನತ ಮಟ್ಟಕ್ಕೆ ಬೆಳೀಬೋದು. ಗೌರ್ಮೆಂಟಿಗೆ ವಿಚಾರಕ್ಕೆ ಬರೋದ್ರೆ ಉತ್ತಮವಾದಂಥ ಡಿ ಸಿನೋ, I A S officer, I P S officer ಅಥವಾ ಬೇರೆ ರೀತಿ ಯಾವುದಾದ್ರೂ ಸರ್ಕಾರಿ ಉದ್ಯೋಗಗಳಿಗೆ ಸಂಬಂಧಪಟ್ಟಿದ್ದ ಪೋಸ್ಟು ಸಿಗ್ಬೋದು. ಈ ರೀತಿ ಎಲ್ಲ ರೀತಿ ಯೋಗಗಳು ಈ ಒಂದು ಯೋಗ ತಂದುಕೊಡುತ್ತೆ. ಸೆಲೆಬ್ರಿಟಿ ಲೈಫಲ್ಲಿ ಬರೋದ್ರೆ ಉನ್ನತ ಮಟ್ಟಕ್ಕೆ ನೀವು ಅತ್ಯಂತ ಹೆಚ್ಚು ನೀವು ಸಾಧನೆ ಮಾಡ್ತಕ್ಕಂಥ ಉನ್ನತ ಮಟ್ಟಕ್ಕೆ ಬೆಳಿತೀರಾ. ಫಿಲಿಮ್ ಇಂಡಸ್ಟ್ರಿ ಆಗಿರ್ಬೋದು, ಯಾವುದೇ ರೀತಿಯ ಸ್ಪೋರ್ಟ್ಸಲ್ಲಾಗಿರ್ಬೋದು, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲೂ ಸಹ ನೀವು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಸಾಧನೆ ಮಾಡೋದು ಸಹ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಕನ್ಯಾ ರಾಶಿಯಲ್ಲಿ, ಅದನ್ನು ಕನ್ಯಾ ರಾಶಿಯಲ್ಲಿ ಒಂದನೇ ಮನೆ ಒಂದನೇ ಲಗ್ನ ಆಗಿರಬೇಕು. ಒಂದನೇ ಮನೆ ಆಗಿದ್ದು ಈ ಯೋಗ ಇದ್ದರೆ, ಎರಡನೇ ಮನೆ ಆಗಿದ್ದು ಈ ಯೋಗ ಇದ್ದರೆ, ಮೂರನೇ ಮನೆ ಆಗಿದ್ದು ಈ ಯೋಗ ಇದ್ದರೆ, ನಾಲ್ಕು ಐದು ಮತ್ತು ಒಂಬತ್ತು ಹತ್ತು, ಇಲ್ಲಿ ಏಳು ಆರು ಎಂಟು ಹನ್ನೆರಡು ಹನ್ನೊಂದು ನಾಲ್ಕು ಭಾವಕ್ಕಿಲ್ಲ. ಹತ್ತನೇ ಮನೆಯಾಗಿ ಏನಾದರೂ ಈ ಭಾವ ಬಂದರೆ ನಾನು ಹೇಳೋದಲ್ಲ, ಅತ್ಯಂತ ಹೆಚ್ಚು ನೀವು ಉನ್ನತವಾದಂಥ ಒಂದು ಉದ್ಯೋಗದಲ್ಲಿ ಯಶಸ್ಸು ಕಾಣ್ತೀರಾ, ಶ್ರೀಮಂತಿಕೆನ ಅನುಭವಿಸ್ತೀರಾ. ಒಂಬತ್ತನೇ ಮನೆ ಆದರೆ ಪಿತ್ರಾರ್ಜಿತ ಆಸ್ತಿ, ಭೂಮಿ ಯೋಗ ಎಲ್ಲ ನಿಮ್ಗೆ ಹೆಚ್ಚಾಗಿ ಸಿಗುತ್ತೆ. ಒಂದೇ ಮನೆ ವಿಚಾರಕ್ಕೆ ಬರ್ತಂದರೆ ಆಯುಷ್ಯು, ದೀರ್ಘ ಆಯುಷ್ಯು, ಆರೋಗ್ಯ, ನಾನಾ ಥರವಾದಂಥ ಒಂದು ಧನ ಸಂಪಾದನೆ, ಸಾಧನೆ, ವಿಶೇಷವಾಗಿ ಸ್ವಯಂ ಸಾಧನೆ ಮಾಡ್ತಕ್ಕಂಥ ಯೋಗ ಎಲ್ಲ ಬರುತ್ತೆ. ಮಹಾ ಬುದ್ಧಿವಂತರಾಗ್ತೀರಾ, ಚಾಣಾಕ್ಷತೆ ಬರುತ್ತೆ. ಇಲ್ಲ ಬರ್ತೀನಿ ನೋಡಿ, ಚಾಣಾಕ್ಷತೆ, ಅಭಿವೃದ್ಧಿ ಆಗ್ತೀರಾ ಜೀವನದಲ್ಲಿ. ಒಂದನೇ ಭಾವಕ್ಕೆ ಬಂದರೆ. ಎರಡನೇ ಭಾವಕ್ಕೆ ಬಂದರೆ ಉನ್ನತ ವ್ಯಾಸಂಗ ಆಗುತ್ತೆ, ಧನವಂತರಾಗ್ತೀರಾ ನೀವು. ಈ ರವಿ ರವಿ ಶುಕ್ರ ಬುಧ ನಿಮ್ಗೇನಾದರೂ ವಿಶೇಷವಾಗಿ ಕನ್ಯಾ ರಾಶಿಯಲ್ಲಿ ಬಂದಾಗ ಉನ್ನತ ವ್ಯಾಸಂಗ ಆಗ್ತದೆ, ಧನವಂತ ಯೋಗ ಉಂಟಾಗ್ತದೆ. ಆಡಳಿತ ಅಧಿಕಾರ ಬರಬೇಕು ಅಂದರೆ ಹತ್ತನೇ ಭಾವಕ್ಕೆ ಬರಬೇಕು. ಚಾಣಾಕ್ಷತೆ ಅಭಿವೃದ್ಧಿ ಬರಬೇಕು ಅಂದರೆ ನಿಮಗೆ ಲಗ್ನದಲ್ಲಿ ಒಂದೇ ಭಾವ ಬರಬೇಕು.
ಮೂರನೇ ಭಾವಕ್ಕೆ ಬರಬೇಕು ಅಂದರೆ ನಿಮಗೆ ರವಿ ಶುಕ್ರ ಮೂರನೇ ಭಾವಕ್ಕೆ ಬಂದಾಗ ಏನೇನಾಗ್ತದೆ ನಿಮಗೆ? ಸ್ವಯಂ ಸಾಧನೆ, ಸ್ವಯೋದ್ಯೋಗ, ಸ್ವಂತ ಸಾಧನೆ ಮಾಡಿ ಸ್ವಂತ ಬಿಸ್ನೆಸ್ ಮಾಡಿ ಡೆವಲಪ್ಮೆಂಟ್ ಆಗ್ತೀರಾ. ಮತ್ತು ಐದು ನಾಲ್ಕು ಒಂಬತ್ತು ಹತ್ತರಲ್ಲಿ ಬಂದು ಸಹ ಆಡಳಿತ, ಅಧಿಕಾರ, ಉನ್ನತ ವ್ಯಾಸಂಗ, ಧನವಂತ ಯೋಗ ಎಲ್ಲ ಉತ್ಪತ್ತಿ ಆಗ್ತದೆ. ಈ ರೀತಿಯಾಗಿ ರವಿ ಶುಕ್ರ ಬುಧ ಒಂದೇ ಮನೆಯಲ್ಲಿ, ಅದು ಕನ್ಯಾ ರಾಶಿಯಲ್ಲಿ ಬಂದರೆ ಅತ್ಯಂತ ಶ್ರೇಷ್ಠ ಯೋಗ. ಇದೇ ರವಿ ಬುಧ ಶುಕ್ರ ಆಪೋಸಿಟ್ ಮೀನ ರಾಶಿಯಲ್ಲಿ ಬಂದರೂ ಸಹ ನಿಮಗೆ ಈ ಎಲ್ಲ ಪ್ರಾಪ್ತಿಗಳು ಆಗ್ತದೆ. ಅದು ಇದಕ್ಕೆ ಹೋಲ್ಸ್ಕೊಂಡಾಗ ಸ್ವಲ್ಪ ಇಲ್ಲಿ ಪ್ರಮಾಣ ಕಡಿಮೆ ಇರುತ್ತೆ. ಯಾಕೆಂದರೆ ಇಲ್ಲಿ ಬುಧನ ಸ್ವಕ್ಷೇತ್ರ ಇದು. ಬುಧನ ಸ್ವಕ್ಷೇತ್ರದಲ್ಲಿ ತನ್ನ ಮಿತ್ರನ ಭಂಗ ನೀಚ ಭಂಗ ಮಾಡ್ತಾನೆ. ಮತ್ತು ಬುಧಾದಿತ್ಯ ಯೋಗ ಇಲ್ಲಿ ಅತ್ಯಂತ ಶ್ರೇಷ್ಠವಾಗ್ತದೆ. ಆದರೆ ಇಲ್ಲಿ ಈ ಮೂರು ಗ್ರಹಗಳಿಗೂ ಸ್ವಕ್ಷೇತ್ರ ಅಲ್ಲ ಇದು. ಶುಕ್ರ ಇಲ್ಲಿ ಉಚ್ಚನಾಗ್ತಾನೆ, ಆದರೆ ಗುರುವಿನ ಮನೆ ಇದು. ಬುಧನು ಸ್ವ ಸ್ವಕ್ಷೇತ್ರ ಅಲ್ಲ. ಬುಧನಿಗೆ ಗುರುವಿನ ಮನೆ ಶತ್ರು ಮನೆ, ಶುಕ್ರನಿಗೂ ಗುರುವಿನ ಮನೆ ಶತ್ರು ಮನೆ, ರವಿಗೆ ಮಾತ್ರ ಇದು ಮಿತ್ರನ ಮನೆ. ಇಲ್ಲಿ ಯಾರಿಗೂ ಸ್ವಕ್ಷೇತ್ರ ಅಲ್ಲ. ಹಂಗಾಗಿ ಈ ಮನೆಗೆ ಹೋಲ್ಸ್ಕೊಂಡ್ರೆ ಈ ಮನೆ ಸ್ವಲ್ಪ ರಿಸಲ್ಟ್ ಕಮ್ಮಿ. ಆದರೆ ಫಲ ಇಷ್ಟೇ ಫಲ ಕೊಡುತ್ತೆ. ಹೆಚ್ಚಾದ ಫಲ ಇಲ್ಲಿಂದ ಅನುಭವಿಸ್ಬೋದು ನೀವು. ಇಲ್ಲಿ ಬಂದರೂ ಸಹ ಈ ಎಲ್ಲ ರೀತಿಯ ಯೋಗಗಳು ಪಡ್ಕೋಬೋದು. ಅದು ಎರಡು ನಾಲ್ಕು ಒಂಬತ್ತು ಹತ್ತರಲ್ಲಿ ಮಾತ್ರ. ಇಲ್ಲಾದರೆ ಒಂದು ಮೂರಕ್ಕೆಲ್ಲ ಇದೆ. ಇಲ್ಲಿಲ್ಲ, ಇಲ್ಲಿ ಕೇವಲ ಎರಡು ನಾಲ್ಕು ಒಂಬತ್ತನೇ ಮನೆಗಳಾಗಿ ಇಲ್ಲಿ ಶುಕ್ರ ಬುಧ ಇದ್ದರೆ ಇಲ್ಲಿ ಬುಧ ನೀಚ ಆಗ್ತಾನೆ. ಆ ಬುಧನ ನೀಚತ್ವಕ್ಕೆ ಶುಕ್ರ ಉಚ್ಚನಾಗಿ ಬುಧನ ನೀಚತ್ವವನ್ನು ಭಂಗ ಮಾಡ್ತಾನೆ. ಸೊ ರವಿ ಜೊತೆಲಿ ಬರೋದ್ರಿಂದ ಬುಧಾದಿತ್ಯ ಯೋಗ ಉಂಟಾಗ್ತದೆ. ಬುಧ ಶುಕ್ರ ಜೊತೆಲಿರೋದ್ರಿಂದ ಲಕ್ಷ್ಮೀನಾರಾಯಣ ಯೋಗ ಉಂಟಾಗ್ತದೆ. ಹಾಗಾಗಿ ಖಂಡಿತವಾಗ್ಲೂ ಇವರು ಉನ್ನತ ಮಟ್ಟಕ್ಕೆ ಬೆಳೆಯೋದ್ರಲ್ಲಿ ಯಾವುದೇ ಫಲ ಇರೋದು ಎರಡು ನಾಲ್ಕು ಒಂಬತ್ತು ಹತ್ತನೇ ಭಾವದಲ್ಲಿ ಇದ್ರೆ ಮಾತ್ರ ಆ ರೀತಿ ಉಂಟಾಗ್ತದೆ. ನಂತರ ಶುಕ್ರ ಶನಿ ಬುಧ ಪ್ರಮುಖವಾಗಿ ಮೂರು ಮಿತ್ರ ಗ್ರಹಗಳು. ಇಲ್ಲಿ ಶುಕ್ರನು ಮಿತ್ರ ಶನಿಗೆ, ಶನಿಗೆ ಬುಧನು ಮಿತ್ರ, ಬುಧನಿಗೆ ಶುಕ್ರ ಶನಿ ಇಬ್ಬರು ಮಿತ್ರರೇ. ಒಬ್ರಿಗೊಬ್ರು ಸಂಪೂರ್ಣ ಮಿತ್ರ ಗ್ರಹಗಳು. ಈ ಮಿತ್ರ ಗ್ರಹಗಳು ಶನಿಯ ಮನೆಯಲ್ಲಿ, ಕುಂಭರಾಶಿಯಲ್ಲಿ ಶನಿಯ ಮನೆಯಲ್ಲಿ ಅದು ಒಂದು ಮೂರು ಹತ್ತು, ಒಂದು ಒಂದು ಎರಡು ಮೂರು, ಒಂದು ಎರಡು ಮೂರು ಹತ್ತನೇ ಭಾವ ಆಗಿರಬೇಕು. ನೋಡಿ, ಒಂದನೇ ಭಾವ ಆಗಿರಬೇಕು. ಆ ಲಗ್ನಾಧಿಪತಿ ಲಗ್ನ ಶನಿ ಆ ಲಗ್ನದಲ್ಲೇ ಇರ್ತಾನೆ. ಎರಡು ಮೂರು ಹತ್ತು ಇಷ್ಟು ಭಾವಗಳಲ್ಲಿ ಮಾತ್ರ ಬಂದಾಗ ಈ ಯೋಗ ಖಂಡಿತವಾಗ್ಲೂ ರಾಜಯೋಗ ಉಂಟಾಗ್ತದೆ. ಅತ್ಯಂತ ಉನ್ನತವಾದಂಥ ನೀವು ಸ್ಥಾನದಲ್ಲಿ ಜೀವನದಲ್ಲಿ ಅಭಿವೃದ್ಧಿ ಕಾಣ್ತೀರಾ, ಹೆಚ್ಚಾದ ಆಸ್ತಿ ಪಾಸ್ತಿ ಸಂಪಾದನೆ ಮಾಡ್ತೀರಾ. ಏನಾವು ಈ ಕೋಟ್ಯಾಧಿಪತಿಗಳು ಅಂದಿವಲ್ಲ, ಆ ಒಂದು ಉನ್ನತ ಮಟ್ಟದ ಯೋಗ ಕೊಡುತ್ತೆ ಇದು. ಕೋಟ್ಯಾಧಿಪತಿ ಯೋಗ ಕೊಡ್ತಕ್ಕಂಥ ಫಲ ಕೊಡುತ್ತೆ ಈ ಮನೆ. ಈ ಮನೆ ಇದರಿಂದ ಖಂಡಿತವಾಗ್ಲೂ ಧನ ಸಂಪಾದನೆ ಅತ್ಯಂತ ಶ್ರೇಷ್ಠವಾದ ಯೋಗ ಕೊಡುತ್ತೆ ನಿಮ್ಗೆ. ಈ ರೀತಿ ಯೋಗ ಬಂದಾಗ ಕುಂಭರಾಶಿಯಲ್ಲೇ ಬರಬೇಕು. ಮತ್ತು ಸ್ವಂತ ಉನ್ನತ ವ್ಯಾಸಂಗ ಮಾಡ್ತೀರಾ, ಹೆಚ್ಚಾಗಿ ಡಾಕ್ಟರ್ಗಳಾಗ್ತಕ್ಕಂಥ ಯೋಗ ಇದು. ಡಾಕ್ಟರ್ಗಳಿಗೆ, ಲಾಯರ್ಗಳು, ಅತ್ಯಂತ ವಿಶೇಷವಾಗಿ ಲಾಯರ್ ಡಾಕ್ಟರ್ಗಳಿಗೆ ಹೆಚ್ಚು ಫಲ ಕೊಡುತ್ತೆ. ಡಾಕ್ಟರ್ ಆಗತಕ್ಕಂಥ ಯೋಗ ಕೊಡುತ್ತೆ ಈ ರೀತಿಯಾಗಿ ಆಗ್ತದೆ. ಅದು ಹತ್ತನೇ ಭಾವ ಆದರೆ ಅಂತೂ ವಿಶೇಷವಾಗಿ ಡಾಕ್ಟರ್ಗಳಾಗ್ತಾರೆ, ಸರ್ಜನ್ಸ್ ಆಗ್ತಾರೆ, ಕೋಟಿ ಕೋಟಿ ಸಂಪಾದನೆ ಮಾಡ್ತಕ್ಕಂಥ ಯೋಗ ಕೊಡುತ್ತೆ ಇದೇ ರೀತಿಯಾಗಿ ಬಂದಾಗ. ನೆಕ್ಸ್ಟ್ ಇನ್ನ ರವಿ ಕುಜ ಚಂದ್ರ ಮೂರು ಮಿತ್ರ ಗ್ರಹಗಳೇ. ಇಲ್ಲಿ ರವಿ ಕುಜ ಚಂದ್ರ ಮೂರು ಒಬ್ರಿಗೊಬ್ರೆಲ್ಲ ಮೂರು ಮಿತ್ರ ಗ್ರಹಗಳಾಗಿರೋದ್ರಿಂದ ಇಲ್ಲಿ ಕುಜನ ಸ್ವಕ್ಷೇತ್ರ ಆಗ್ತದೆ. ಕುಜನ ಸ್ವಕ್ಷೇತ್ರ ಆಗಿ ರವಿ ಜೊತೆಲಿ ಇಲ್ಲಿ ರವಿ ಉಚ್ಚನಾಗ್ತಾನೆ, ಕುಜನಿಗೆ ಸ್ವಕ್ಷೇತ್ರ ಆಗ್ತದೆ, ಚಂದ್ರನಿಗೆ ಮಿತ್ರಗ್ರಹ ಆಗ್ತದೆ. ಮೂರು ಮಹಾಯೋಗಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿ ಇದು ಒಂದಾಗ್ತದೆ, ಟಾಪಲ್ಲಿ ಬರ್ತಕ್ಕಂಥ ಯೋಗ ಆಗ್ತದೆ. ಅದು ಯಾವ ರೀತಿ? ಒಂದು ಎರಡು ಮೂರು ಮತ್ತು ಆರು ಒಂಬತ್ತು ಹತ್ತು ಈ ಭಾವಗಳಲ್ಲಿ ಬಂದಾಗ ಮಾತ್ರ ಹೆಚ್ಚು ಫಲ ಕೊಡ್ತದೆ. ಒಂದು ಎರಡು ಮೂರು ಆರು ಒಂಬತ್ತು ಹತ್ತರಲ್ಲಿ ಬಂದಾಗ ಅತ್ಯಂತ ಶ್ರೇಷ್ಠವಾದ ಫಲ ಕೊಡುತ್ತೆ. ಖಂಡಿತವಾಗ್ಲೂ I A S I P S ಅಧಿಕಾರಿಗಳಾಗ್ತೀರಾ, ಇಲ್ಲ ಸರ್ಕಾರಿ ಸಂಬಂಧಪಟ್ಟಿದ್ದ ಕೆಲಸ ರಾಜಕೀಯದಲ್ಲಿ ವಿಶೇಷವಾಗಿ ಲಾಭ ಮಾಡ್ತೀರಾ. ಈ ರೀತಿ ಭಾವ ಬಂದಾಗ ಹತ್ತರಲ್ಲಿದ್ರಂತೂ ಉನ್ನತ ಮಟ್ಟದ ರಾಜಕೀಯದ ಬೆಳವಣಿಗೆ ಆಗುತ್ತೆ. ಒಂದರಲ್ಲಿದ್ರೂ ಸಹ ರಾಜಕೀಯಕ್ಕೆ ಹೋಗ್ತೀರಾ, ಯಶಸ್ಸು ಕೀರ್ತಿ ಸರ್ಕಾರಿ ಉದ್ಯೋಗ ಎಲ್ಲ ಪಡ್ಕೊಳ್ಳುವಂತಕ್ಕಂಥ ಯೋಗ ಖಂಡಿತವಾಗ್ಲೂ ಕೊಟ್ಟೇ ಕೊಡುತ್ತೆ, ದೀರ್ಘಾಯುಷ್ಯ ಕೊಡುತ್ತೆ. ಯಾಕೆಂದರೆ ಚಂದ್ರ ಇಲ್ಲಿ ನಾಲ್ಕನೇ ಮನೆ ಅಧಿಪತಿಯಾಗಿ ಕೇಂದ್ರ ಸ್ಥಾನಾಧಿಪತಿಯಾಗಿ ಲಗ್ನಕ್ಕೆ ಬರ್ತಾನೆ. ಲಗ್ನ ಆದರೆ ರವಿ ಇಲ್ಲಿ ಪಂಚಮಾಧಿಪತಿಯಾಗಿ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಲಗ್ನಕ್ಕೆ ಬರ್ತಾನೆ. ಲಗ್ನಾಧಿಪತಿ ಲಗ್ನದಲ್ಲೇ ಇರ್ತಾನೆ. ಅತ್ಯಂತ ಹೆಚ್ಚು ದೀರ್ಘಾಯುಷ್ಯ ಕೊಡುತ್ತೆ, ದೀರ್ಘ ಆರೋಗ್ಯ ಕೊಡುತ್ತೆ, ಸ ದುಡ್ಡು ಧನ ಸಂಪಾದನೆ ಕೊಡುತ್ತೆ, ಭೂಮಿ ಯೋಗ ಕೊಡುತ್ತೆ, ಅಧಿಕಾರ ಕೊಡುತ್ತೆ, ಉನ್ನತ ವ್ಯಾಸಂಗ ಕೊಡುತ್ತೆ, ಕೀರ್ತಿ ಪ್ರಶಂಸೆ ಅದೃಷ್ಟ ಎಲ್ಲ ಬರುತ್ತೆ. ಈ ಥರ ಯೋಗ ಇದ್ರೆ ಯಾರದೇ ಜಾತಕದಲ್ಲಿ ನೋಡ್ಕೊಳ್ಳಿ, ರವಿಯ ಜೊತೆ ಕುಜ ಚಂದ್ರ ಮೇಷರಾಶಿಯಲ್ಲಿದ್ದರೆ ಅತ್ಯಂತ ಶ್ರೇಷ್ಠ ಯೋಗಗಳಲ್ಲೇ ಶ್ರೇಷ್ಠ ಯೋಗ ಇದು. ಖಂಡಿತವಾಗ್ಲೂ ಈ ನಾಲ್ಕು ನೀವೇನು ಅನ್ಕೊಂಡಿದ್ರಿ, ಈ ನಾಲ್ಕು ಉನ್ನತವಾದಂಥ ನಾಲ್ಕು ಅಂಶಗಳನ್ನ ನೀವು ಇಲ್ಲಿಂದ ಪಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಶುಕ್ರ ಶನಿ ಬುಧ, ಇದು ಅತ್ಯಂತ ಮಹಾಪಾಂಡಿತ್ಯ ಯೋಗ, ಇದು ಅತ್ಯಂತ ಚಾಣಾಕ್ಷ ಯೋಗ. ಬರ್ದಿ ನೋಡಿ, ಚಾಣಾಕ್ಷ ಮತ್ತು ಅಭಿವೃದ್ಧಿ. ಈ ರೀತಿ ಯಾವುದೇ ಜಾತಕದಲ್ಲಿ ಶುಕ್ರ ಶನಿ ಇಲ್ಲಿದ್ರೆ, ಮಿಥುನ ರಾಶಿಯಲ್ಲಿದ್ದು ಅದು ಒಂದು ಎರಡು ಮೂರು ಹತ್ತಾಗಿದ್ದರೆ ಖಂಡಿತವಾಗ್ಲೂ ಅತ್ಯಂತ ಶ್ರೇಷ್ಠವಾಗ್ತಾರೆ, ಶ್ರೇಷ್ಠವಾದ ಉದ್ಯೋಗ ಸಾಧನೆ ಮಾಡ್ತಾರೆ. ಇವರ ಬುದ್ಧಿವಂತಿಕೆಯಿಂದಲೇ ಹೆಚ್ಚು ಆಸ್ತಿ ಪಾಸ್ತಿ ಮಾಡ್ತಾರೆ, ಬಹಳ ಮೇಧಾವಿಗಳಾಗ್ತಾರೆ. ಚುರುಕುತನ, ಕ್ರಿಮಿನಲ್ ಮೈಂಡ್ಸ್ ಅಂತೀವಲ್ಲ, ಕ್ರಿಮಿನಲ್ ಮೈಂಡ್ಸ್. ಈ ಕೆಲವೊಂದು ನಾನು ಒಬ್ರು ನೋಡಿದ ತಕ್ಷಣ ಅವರ ಬುದ್ಧಿವಂತಿಕೆ ಬಹಳ ಬಹಳ ಕ್ರಿಮಿನಲ್ ಮೈಂಡ್ ಒಂದು ಅಂತ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಕ್ರಿಮಿನಲ್ ಆಗಿ ಯೋಚನೆ ಮಾಡ್ತಕ್ಕಂಥ ಮಹಾ ಬುದ್ಧಿ ಬರುತ್ತೆ, ಮಹಾ ಬುದ್ಧಿವಂತರಾಗ್ತಾರೆ. ಅವರ ಬುದ್ಧಿಶಕ್ತಿಯಿಂದನೇ, ಯುಕ್ತಿಶಕ್ತಿಯಿಂದನೇ ಧನ ಸಂಪಾದನೆ, ಕೀರ್ತಿ, ಪ್ರಶಂಸೆ, ಸಾಧನೆ ಎಲ್ಲ ಮಾಡ್ತಾರೆ. ಈ ರೀತಿಯಾಗಿ ಒಂದು ಎರಡು ಮೂರು ಹತ್ತರಲ್ಲಿದ್ದರೆ ಶ್ರೇಷ್ಠವಾದ ಯೋಗ ಕೊಡುತ್ತೆ, ಶ್ರೇಷ್ಠವಾದ ಫಲ ಕೊಡುತ್ತೆ ಈ ಶುಕ್ರ ಶನಿ ಬುಧ ಕಾಂಬಿನೇಷನ್ನು. ಮತ್ತು ಕಟಕ ರಾಶಿಯಲ್ಲಿ ಗುರು ಚಂದ್ರ ಕುಜ ಬರೋದ್ರಿಂದ ಇಲ್ಲಿ ಕುಜನಿಗೆ ನೀಚಭಂಗ ಆಗ್ತದೆ, ನೀಚಭಂಗ ರಾಜಯೋಗ ಉಂಟಾಗ್ತದೆ ಗುರುವಿನಿಂದ. ಚಂದ್ರನು ಸ್ವಕ್ಷೇತ್ರದಲ್ಲಿರೋದ್ರಿಂದ ಗಜಕೇಸರಿ ಯೋಗ ಉಂಟಾಗ್ತದೆ. ನೋಡಿ, ಗುರುವಿಂದ ಗುರು ಉಚ್ಚ ಒಂದು ಯೋಗ, ಚಂದ್ರ ಸ್ವಕ್ಷೇತ್ರದಲ್ಲಿರೋದು ಒಂದು ಯೋಗ, ಗುರು ಚಂದ್ರ ಇರೋದು ಇನ್ನೊಂದು ಯೋಗ, ಗಜಕೇಸರಿ ಯೋಗ. ಮತ್ತು ಕುಜನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಮತ್ತು ಗುರು ಚಂದ್ರ ಮತ್ತು ಕುಜನಿಂದ ಶಶಿಮಂಗಳ ಯೋಗ ಉಂಟಾಗ್ತದೆ. ಇಲ್ಲೂ ಸಹ ರವಿ ಉಚ್ಚನಾಗೋದು ಒಂದು ಯೋಗ, ಕುಜ ಮತ್ತು ಚಂದ್ರನಿಂದ ಶಶಿಮಂಗಳ ಯೋಗ. ಕುಜ ಇಲ್ಲಿ ಸ್ವಕ್ಷೇತ್ರದಲ್ಲಿ ಇದ್ರೆ ರುಚಕ ಮಹಾಪುರುಷ ಯೋಗ. ಮೂರು ಮಹಾಯೋಗಗಳು, ಮೂರು ಮಹಾಯೋಗಗಳಿಂದ ಅತ್ಯಂತ ಶ್ರೀಮಂತ ಯೋಗನ, ಅತ್ಯಂತ ಅಧಿಕಾರ ಪ್ರಾಪ್ತಿ, ಶ್ರೇಷ್ಠವಾದ ಫಲಾನ ಈ ಮನೆಯಿಂದ ಪಡ್ಕೋತೀರಾ.
ಅದೇ ರೀತಿ ಸೇಮ್ ರಿಸಲ್ಟ್ ಇಲ್ಲೂ ಬರುತ್ತೆ. ಇಲ್ಲಿ ಶಶಿಮಂಗಳ ಯೋಗ ಬರುತ್ತೆ, ಇಲ್ಲಿ ಗುರು ಉಚ್ಚನಾಗಿ ಗಜಕೇಸರಿ ಯೋಗ ಉಂಟಾಗ್ತದೆ, ಅತ್ಯಂತ ಹೆಚ್ಚು ಫಲ ಕೊಡ್ತದೆ. ಈ ಮನೆಗೆ ಏನಾದರೂ ಗುರು ಬಂದು ಕೂತ್ಕೊಂಡ್ರು ಅಂತೂ ಇನ್ನೂ ನೀವು ಉತ್ತಮ ಉನ್ನತ ಮಟ್ಟಕ್ಕೆ ಬೆಳಿತೀರಾ, ಅತ್ಯಂತ ಶ್ರೇಷ್ಠವಾಗ್ತದೆ. ಮತ್ತು ಅಷ್ಟೇ ಪ್ರೆಷರ್ ಇರುತ್ತೆ, ಅಷ್ಟೇ ನಿಮಗೆ ಬೇರೆ ಇಲ್ಲಿ ಶತ್ರುಗ್ರಹಗಳ ದುಸ್ಥಾನಗಳಲ್ಲಿದ್ದರೆ ಶತ್ರುಗಳಾಗಿ ನಿಮಗೆ ಕಾಡಿಸತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದ್ರ ಬಗ್ಗೆ ಕಾಳಜಿ ಇರಬೇಕು. ಹಾಗಾಗಿ ಉನ್ನತ ಮಟ್ಟದ ವ್ಯಾಸಂಗ ಈ ಥರ ಗುರುಚಂದ್ರ ಯೋಗ ಇದು ಕುಜ ಇಲ್ಲಿ ಜೊತೆಯಲ್ಲಿದ್ದಾಗ ಹಾಗೇನಾಗ್ತದೆ ನಿಮಗೆ ಪಿತ್ರಾರ್ಜಿತ ಆಸ್ತಿ ಪಿತ್ರಾರ್ಜಿತ ಪಿತ್ರಾರ್ಜಿತ ಆಸ್ತಿ ಹೆಚ್ಚಾಗಿರುತ್ತೆ, ಜ್ಞಾನ ಸಂಪಾದನೆ, ಉನ್ನತ ಮಟ್ಟದ ವ್ಯಾಸಂಗ ಸಿಗುತ್ತೆ ನಿಮಗೆ, ಸಾಧನೆ ಮಾಡ್ಕೋತೀರಾ. ಇನ್ನು ಶುಕ್ರ ಮತ್ತು ಶನಿ ಬುಧ ಈ ಮೂರು ಗ್ರಹಗಳು ತುಲಾರಾಶಿಯಲ್ಲಿ ಬಂದಾಗ ಶುಕ್ರನಿಗೆ ಸ್ವಕ್ಷೇತ್ರ, ಮೂಲ ತ್ರಿಕೋಣ ಮತ್ತು ಶನಿಯ ಉಚ್ಚ ಸ್ಥಾನ ಇದು. ಇಲ್ಲಿ ಬುಧನು ಬಂದಾಗ ಖಂಡಿತವಾಗ್ಲೂ ಇಲ್ಲಿ ಏನು ಫಲ ಕೊಡುತ್ತೋ ಅಷ್ಟೇ ಶ್ರೇಷ್ಠವಾದ ಫಲ ಎಲ್ಲೂ ಕೊಡುತ್ತೆ. ಈ ಮನೆಗಿಂತ ಹೆಚ್ಚಾಗಿ ಅತಿ ಹೆಚ್ಚು ನೀವು ಶ್ರೀಮಂತ ಯೋಗ ಅನುಭವಿಸ್ತಕ್ಕಂಥ ಮನೆ ಇದು. ಕೋಟ್ಯಾಧೀಶರಾಗ್ತಕ್ಕಂಥ ಯೋಗ ಕೊಡುತ್ತೆ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಒಂದಲ್ಲ ಎರಡಲ್ಲ ಮೂರು ಥರ ಬಿಸ್ನೆಸ್, ನಾಲ್ಕು ಥರ ಬಿಸ್ನೆಸ್ ಮಾಡ್ತೀರಾ. ಮಾಡಿದ ಬಿಸ್ನೆಸ್ ಎಲ್ಲ ನೀವು ಯಶಸ್ಸು ಕೀರ್ತಿ ಕಾಣ್ತೀರಾ, ಧನ ಸಂಪಾದನೆ ಹೆಚ್ಚಾಗ್ತದೆ. ಕೆಲವೊಂದು ಟೈಮಲ್ಲಿ ಗುರುವಿನ ದೃಷ್ಟಿ ಬಿದ್ದರೆ ಅಥವಾ ರವಿಯ ಒಂದು ಅಂಶ ಬಂದಾಗ ಖಂಡಿತ ಸರ್ಕಾರಿ ಉದ್ಯೋಗ ಸಿಗೋ ಚಾನ್ಸಸ್ ಇರುತ್ತೆ, ಅದು ಆಡಳಿತ ಸಿಗೋ ಚಾನ್ಸಸ್ ಇರುತ್ತೆ, ಎಮ್ ಎಲ್ ಎ ಎಂ ಪಿಗಳಾಗುವಂಥ ಯೋಗ ಸಹ ಬರುತ್ತೆ, ಆಧಾರ ಯೋಗನ ಉತ್ಪತ್ತಿ ಆಗ್ತದೆ. ಹಾಗೂ ಸಹ ನೀವು ಮಹಾಮೇಧಾವಿಗಳಾಗಿ ಮಹಾ ಒಂದು ನಿಮ್ಮ ಒಂದು ಬುದ್ಧಿಶಕ್ತಿಯಿಂದ ನಿಮ್ಮ ಒಂದು ಅದೃಷ್ಟದಿಂದ ಅತ್ಯಂತ ಕೋಟ್ಯಾಧಿಪತಿರಾಗ್ತೀರಾ, ಶ್ರೀ ಮಹಾಶ್ರೀಮಂತರಾಗ್ತೀರಾ, ಜೀವನದಲ್ಲಿ ಯಶಸ್ಸು ಕೀರ್ತಿ ಪ್ರಶಂಸೆ ಎಲ್ಲ ಪಡ್ಕೋತೀರಾ. ಈ ಶುಕ್ರ ಮತ್ತು ಶನಿ ಬುಧ, ಇಲ್ಲಿ ರವಿ ನೀಚನಾಗ್ತಾನೆ, ಆದರೆ ನೀಚ ಭಂಗ ಆಗ್ತದೆ ಶುಕ್ರ ಜೊತೆಲೇ ಇರೋದ್ರಿಂದ, ಮತ್ತು ಇಲ್ಲಿ ಶನಿ ಉಚ್ಚನಾಗಿರೋದ್ರಿಂದ ರವಿಗೆ ನೀಚ ಭಂಗ ಉಂಟಾಗ್ತದೆ. ಹಾಗಾಗಿ ಈ ಒಂದು ಅವರು ರವಿಯಲ್ಲೂ ರವಿಯೂ ಬಂದಾಗ ಖಂಡಿತವಾಗ್ಲೂ ರಾಜಕೀಯದಲ್ಲಿ ವಿಶೇಷವಾದ ಯಶಸ್ಸು ಕೀರ್ತಿ ಕಾಣ್ತೀರಾ. ಅತ್ಯಂತ ಹೆಚ್ಚು ನೀವು ಭೂ ಒಡೆಯರಾಗ್ತೀರಾ. ಭೂಮಿ ಖರೀದಿ, ಭೂಮಿ ಭೂಮಿ ಸಂಪಾದನೆ ಮಾಡ್ತಕ್ಕಂಥದ್ದು, ಧನ ಸಂಪಾದನೆ ಮಾಡ್ತಕ್ಕಂಥದ್ದು, ಮತ್ತು ಬಹಳ ಹೆಚ್ಚಾಗಿ ಬಿಸ್ನೆಸ್ ಬಿಸ್ನೆಸ್ ಅಭಿವೃದ್ಧಿ ಮಾಡ್ತೀರಾ. ಮತ್ತು ಕಾಲೇಜು, ಸ್ಕೂಲು, ಕಾಲೇಜುಗಳು, ಹೋಟೆಲು, ರೆಸ್ಟೋರೆಂಟ್ ಈ ಥರ ನಾನಾ ಥರ ಬಿಸ್ನೆಸ್ಗಳು ಸ್ಟಾರ್ಟ್ ಮಾಡೋಕ್ಕೆ ನೀವು ನಿಮಗೆ ಯೋಗ ಹೆಚ್ಚು ಫಲ ಕೊಡುತ್ತೆ. ಈ ರೀತಿಯಾಗಿ ಒಂದೇ ಮನೆಯಲ್ಲಿ ಈ ರೀತಿ ಎರಡೆರಡು ಮೂರು ಮೂರು ಯೋಗಗಳು ಮಹಾಯೋಗಗಳು ಬಂದಾಗ, ಆಮೇಲೆ ದಶಾಭುಕ್ತಿ ವಿಚಾರ ಬಂದಾಗ, ಈ ಒಂದು ಮನೆ ಇಷ್ಟು ಮೂರು ಗ್ರಹಗಳು ಒಂದೇ ಮನೆಯಲ್ಲಿದ್ದಾಗ ಯಾವುದಾದ್ರೂ ಒಂದು ಗ್ರಹದ ನಿಮಗೆ ದಶಾಭುಕ್ತಿ ನಡೀತಾ ಇದ್ದರೆ ಖಂಡಿತವಾಗ್ಲೂ ನೀವು ಅತ್ಯಂತ ಹೆಚ್ಚು ಶ್ರೀಮಂತರಾಗ್ತಕ್ಕಂಥದ್ದು ಯಾವುದೇ ಇದಿಲ್ಲ. ಯಾಕೆಂದರೆ ಶುಕ್ರನದು ದಶೆ ಬಂದು ಇಪ್ಪತ್ತು ವರ್ಷ, ಶನಿಯ ದಶೆ ಬಂದು ಹತ್ತೊಂಬತ್ತು ವರ್ಷ, ಬುಧನ ದಶೆ ಬಂದು ಹದಿನೇಳು ವರ್ಷ. ಸೊ ಹಂಗಾಗಿ ಅತ್ಯಂತ ದೀರ್ಘವಾಗಿರ್ತಕ್ಕಂಥ ಯೋಗಗಳು ಇವು, ವರ್ಷಗಳಿವು ಸುದೀರ್ಘವಾಗಿರುತ್ತೆ, ನಿಮಗೆ ಸುದೀರ್ಘವಾದ ಲಾಭಗಳನ್ನು ಕೊಡುತ್ತೆ, ಜೀವನ ಪರ್ಯಂತ ಅತ್ಯಂತ ಶ್ರೇಷ್ಠವಾದ ಫಲ ಕೊಡುತ್ತೆ. ಶುಕ್ರದಶೆ ನಡಿಬೇಕಾದ್ರೆ ಶನಿ ಮತ್ತು ಬುಧನಿಂದಲೂ ಸಹ ನಿಮಗೆ ಅತ್ಯಂತ ಹೆಚ್ಚು ಫಲ ಸಿಗುತ್ತೆ. ಹೆಚ್ಚು ಜೀವನದಲ್ಲಿ ಸಾಧನೆ ಮಾಡ್ತಕ್ಕಂಥ ನಿಮಗೆ ಆ ಇಪ್ಪತ್ತು ವರ್ಷಗಳು ಸಂಪೂರ್ಣ ಬಲ ನಿಮಗೆ ಶುಕ್ರ ಶನಿಯಿಂದ ಸಿಗುತ್ತೆ. ಇದು ಗುರು ಚಂದ್ರ ಕುಜನಿಗಿಂತ ಈ ಒಂದು ಶುಕ್ರ ಶನಿ ಬುಧ ಕಾಂಬಿನೇಷನ್ ಇದೆ ಅತ್ಯಂತ ಉತ್ತಮ ಫಲ ಕೊಡುತ್ತೆ. ಯಾಕೆಂದರೆ ಚಂದ್ರ ಗುರು ಮತ್ತು ಕುಜಂದು ದಶಾಭುಕ್ತಿಗಳು ಕಡಿಮೆ ರಿಸಲ್ಟು. ಕುಜ ಇಲ್ಲಿ ಏಳು ವರ್ಷ, ಚಂದ್ರ ಇಲ್ಲಿ ಹತ್ತು ವರ್ಷ, ಗುರು ಇಲ್ಲಿ ಹದಿನಾರು ವರ್ಷ. ಆದರೆ ಬುಧ ಬಂದು ಹದಿನೇಳು ವರ್ಷ, ಶನಿ ಬಂದು ಹತ್ತೊಂಬತ್ತು ವರ್ಷ, ಶುಕ್ರ ಬಂದು ಇಪ್ಪತ್ತು ವರ್ಷ.
ಸೊ ಹಾಗಾಗಿ ಇವು ಹೆಚ್ಚು ಫಲ ಕೊಡ್ತಕ್ಕಂಥ ಭಾವಗಳು ಮಹಾಯೋಗಗಳು. ಹಾಗಾಗಿ ಇಲ್ಲಿ ಶುಕ್ರ ಮತ್ತು ಇದು ಅಂತೂ ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಈ ರೀತಿಯಾಗಿ ಯಾರಿಗಾದ್ರು jataka ದಲ್ಲಿದ್ದರೆ ಖಂಡಿತ ಅವರು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೀತಾರೆ. ಅವರು ಒಂದಷ್ಟು ಸರಿಯಾದ ನಿರ್ಧಾರ ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ಜೀವನದಲ್ಲಿ ಉನ್ನತ ಸಾಧನೆ ಮಾಡ್ಬೋದು. ಈ ರೀತಿಯಾಗಿ ನೋಡ್ಕೊಳ್ಳಿ. ಒಂದೇ ಮನೆಯಲ್ಲಿ ಮೂರು ಯೋಗಗಳು ಯಾರ jataka ದಲ್ಲಿದೆಯೋ ಅವ್ರು ನನಗೆ ದಯವಿಟ್ಟು ಕಾಮೆಂಟ್ ಮಾಡಿ. ಶುಕ್ರ, ಶನಿ, ಬುಧ ಯಾರಿಗಿದೆಯೋ, ರವಿ, ಕುಜ, ಚಂದ್ರ ಯಾರಿಗಿದೆಯೋ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.